ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಏನಿದು ಸ್ಕ್ರೀನ್ ಯಾಕೆ ಹಿಂಗಿದೆ? ರೀಲ್ಸ್ ನೋಡಿ ನೋಡಿ ಅಭ್ಯಾಸ, ತಡೀರಿ ಸರಿ ಮಾಡೋಣ, ಬೇಡ ಇದು ಸರಿ ಇಲ್ಲ. ಎಸ್, ನಮಸ್ಕಾರ ಸ್ನೇಹಿತರೆ. ರೀಲ್ಸ್ ಮನುಷ್ಯನ ಹೊಸ ಚಟ, ಹೊಸ ಅಡಿಕ್ಷನ್. ದಿನಕ್ಕೆ 50-100 ರೀಲ್ಸ್ ನೋಡ್ತಿದ್ದೀವಿ ಅಂತ ಸ್ಟಡಿನೇ ಹೇಳುತ್ತೆ. ರೀಲ್ಸ್ ಬರೋಕ್ಕೂ ಮುನ್ನ ಭಾರತದಲ್ಲಿ 8 ಕೋಟಿ ಜನ ಇನ್ಸ್ಟಾಗ್ರಾಮ್ ಬಳಸ್ತಾ ಇದ್ರು. ರೀಲ್ಸ್ ಬಂದ ನಂತರ 36 ಕೋಟಿ ಜನ ಬಳಸ್ತಾ ಇದ್ದಾರೆ. ಇದರಲ್ಲಿ 50% ಜನ ರೀಲ್ಸ್ಗೆ ಅಂತಾನೆ ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತಾರೆ. ಹೀಗಾಗಿ ದಿನಕ್ಕೆ 200 ಬಿಲಿಯನ್ ರೀಲ್ಸ್ ಅಪ್ಲೋಡ್ ಆಗ್ತಿವೆ. ಇಡೀ ವಿಶ್ವದಲ್ಲಿ ಮನುಷ್ಯರ ಸಂಖ್ಯೆಗಿಂತ ಹೆಚ್ಚು ರೀಲ್ಸ್ ಉತ್ಪತ್ತಿ ಆಗ್ತಿವೆ. ರೀಲ್ಸ್ ನೋಡ್ತಾ ನೋಡ್ತಾನೆ 3-3 ಗಂಟೆ ಹೋಗ್ತಾ ಇದೆ. ಹಾಗಿದ್ರೆ ಈ ಡಿಜಿಟಲ್ ಚಟದಿಂದ ಮುಕ್ತಿ ಹೊಂದೋದು ಹೇಗೆ? Reels Chakra Vyuh ದಿಂದ ಹೊರಬರೋದು ಹೇಗೆ? ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಈ ಇಂಪಾರ್ಟೆಂಟ್ ಔಷಧಿಯನ್ನು ತಲೆಗೆ ಹಾಕೊಳ್ಳೋಣ. ತಲೆಗೆ ಹಾಕೋಬೇಕಾಗಿರೋ ಔಷಧಿ ಇದು ಶಾರ್ಟ್ ವಿಡಿಯೋ ಬಿಗ್ ಎಫೆಕ್ಟ್. ಸ್ನೇಹಿತರೆ, ರೀಲ್ಸ್, ಶಾರ್ಟ್ಸ್, ಟಿಕ್ಟಾಕ್ ಇವೆಲ್ಲ Short Videos. 90 ಸೆಕೆಂಡ್ನ ಚಿಕ್ಕ ಕಾಂಟೆಂಟ್. ಆದರೆ ಚಿಕ್ಕ ವಿಡಿಯೋ ಅಲ್ವಾ, 5 ನಿಮಿಷ ನೋಡೋಣ ಅಂತ ತೆಗೆದ್ರೆ 2-3 ಗಂಟೆ ಕಿತ್ಕೊಂಡು ಹೋಗಿರುತ್ತೆ ತುಂಬ ಜನಕ್ಕೆ. ಕಾರಣ ಈ ಶಾರ್ಟ್ ವಿಡಿಯೋಗಳು ಡಿಸೈನ್ ಆಗಿರೋದೇ ಆ ರೀತಿ, ಶಾರ್ಟ್, ಎಂಗೇಜಿಂಗ್ ಮತ್ತು ಫಾಸ್ಟ್ ಪೇಸ್ಡ್. ಸಿನಿಮಾ ಅಥವಾ ಲಾಂಗ್ ವಿಡಿಯೋಗಳಾದರೆ ಇಂತಿಷ್ಟು ಟೈಮ್ ಕೊಡಲೇಬೇಕಾಗತ್ತೆ ಕನ್ಕ್ಲೂಡ್ ಆಗೋಕೆ. ಅದನ್ನು ಮುಂಚೆನೇ ಯೋಚನೆ ಮಾಡ್ತೀವಿ, ಆಮೇಲೆ ಕಮಿಟ್ ಆಗ್ತೀವಿ ನೋಡಬೇಕಾ ಬೇಡವಾ ಅಂತ. ಆದರೆ ಇಲ್ಲಿ ಸೆಕೆಂಡ್ಗಳ ಲೆಕ್ಕ ಅಲ್ವಾ, ಸೊ ಥಿಂಕ್ ಮಾಡಲ್ಲ, ಕ್ಲಿಕ್ ಮಾಡಿ ಏನದು ಚೂರು ನೋಡೋಣ ಅಂತ ನೋಡ್ಬಿಡ್ತೀವಿ. ನಂತರ ಫಾಸ್ಟ್ ಕಟ್ಗಳು, ಬ್ರೈಟ್ ಕಲರ್ಸ್, ಕ್ಯಾಚಿ ಮ್ಯೂಸಿಕ್ ಈ ಶಾರ್ಟ್ ಕಾಂಟೆಂಟ್ನ ಎಂಗೇಜಿಂಗ್ ಮಾಡ್ತವೆ. ಬೆರಳು ಹಿಂಗಾಗ್ತಾನೇ ಇರುತ್ತೆ, ಬೆರಳು ರೀಲ್ಸ್ ನೋಡೋ ಹಾಗೆ ಮಾಡಿಬಿಡ್ತವೆ. ಹೋಗಲಿ, ಒಂದು ರೀಲ್ ಮುಗಿದ ತಕ್ಷಣ ವಾಪಸ್ ಬರೋಣ ಅಂದರೆ ಅಷ್ಟರಲ್ಲಿ ಮತ್ತೊಂದು ರೀಲ್ ಪ್ಲೇ ಆಗಿರುತ್ತೆ. ಯಾಕಂದರೆ ನಿಮಗೆ ಯೋಚನೆ ಮಾಡೋಕೆ ಟೈಮ್ ಕೊಡಬಾರ್ದು ಅಂತಲೇ ಆಟೋ ಪ್ಲೇ ಒಂದಾದ್ಮೇಲೆ ಒಂದು ಮೂವ್ ಆಗ್ತಾನೆ ಇರುತ್ತೆ. ಸಾಮಾನ್ಯವಾಗಿ ಒಂದು ಸ್ಕ್ರೋಲ್ ಮಾಡೋಕ್ಕೆ ಅರ್ಧ ಸೆಕೆಂಡ್ ಕೂಡ ಆಗೋದಿಲ್ಲ, ಆದರೆ ಅಷ್ಟರಲ್ಲೇ ಮತ್ತೊಂದು ರೀಲ್ಸ್ ಪ್ಲೇ ಆಗಿರುವಂತೆ ಮಾಡಿರ್ತಾರೆ. ಜೊತೆಗೆ ಆ ನೆಕ್ಸ್ಟ್ ರೀಲ್ಸ್ ಕೂಡ ನೋಡಲಿ ಅಂತಲೇ ಇನ್ಸ್ಟಾ ಅಲ್ಗೊರಿದಮ್ ನಿಮ್ಮನ್ನು ಸಂಪೂರ್ಣ ಸ್ಟಡಿ ಮಾಡಿ ನಿಮ್ಮ ಇಷ್ಟ ಕಷ್ಟ ಎಲ್ಲ ತಿಳ್ಕೊಂಡು ನಿಮಗೇನು ಬೇಕೋ ಅಂತ ಕಾಂಟೆಂಟೇ ಕೊಡುತ್ತೆ. ನಿಮಗೆ ಗಂಜಿ ಇಷ್ಟ ಅಂದರೆ ಗಂಜಿನೇ ಕೊಡುತ್ತೆ, ಮಸಾಲ ಇಷ್ಟ ಅಂದರೆ ಮಸಾಲಾನೇ ಕೊಡ್ತಾ ಇರುತ್ತೆ. ಇದರ ಜೊತೆಗೆ ಲೈಕ್, ವ್ಯೂಸ್ಗಳ ಸಂಖ್ಯೆ, ಟ್ರೆಂಡಿಂಗ್ ಮ್ಯೂಸಿಕ್, ನಿಮಗೆ ಆ ರೀಲ್ಸ್ ನೋಡಲೇಬೇಕು, ನೋಡದೇ ಇದ್ರೆ ಏನೋ ಕಳ್ಕೊಂಡ್ಬಿಡ್ತೀವಿ ಅನ್ನೋ ಭಾವನೆ ಹುಟ್ಟಿಸೋ ರೀತಿ ಮಾಡ್ತಾರೆ. ಹೀಗಾಗಿ ಸ್ಕ್ರೋಲ್ ಮೇಲೆ ಸ್ಕ್ರೋಲ್ ಮಾಡ್ತಾ ಹೋಗ್ತೀವಿ. ಒಂದು ಅಂದಾಜಿನ ಪ್ರಕಾರ ನಾವು ಈ ರೀತಿ ಪ್ರತಿದಿನ ಸ್ಕ್ರೋಲ್ ಮಾಡ್ತಾ ಮೊಬೈಲ್ ಮೇಲೆ 388 ಮೀಟರ್ನಷ್ಟು ಗೀರಿರ್ತೀವಿ. ಗಂಟೆಗಟ್ಟಲೆ ರೀಲ್ಸ್ನಲ್ಲಿ ಕಳೆದು ಬಿಡ್ತೀವಿ. ಆದರೆ ಸ್ನೇಹಿತರೆ, ಇವೆಲ್ಲ ಮೇಲ್ನೋಟಕ್ಕೆ ನಮಗೆ ಗೊತ್ತಾಗೋ ಸಂಗತಿ. ಬಟ್ ಮಾನಸಿಕವಾಗಿ ರೀಲ್ಸ್ ನಮಗೆ ಗೊತ್ತೇ ಆಗದಂತೆ ಸಾಕಷ್ಟು ಆಟ ಆಡ್ತಾ ಇದೆ ನಮ್ಮ ಲೈಫ್ನಲ್ಲಿ, ನಮ್ಮ ಬ್ರೈನ್ ಒಳಗಡೆ. ಡೋಪಮೈನ್ ಹೊಡೆತ, ಅಟೆನ್ಷನ್ ಸ್ಪ್ಯಾನ್ ಕುಸಿತ. ನಮಗೆ ಡೋಪಮೈನ್ ಬಗ್ಗೆ ಗೊತ್ತಿರ್ಬೋದು, ನಮ್ಮ ಬಾಡಿಯಲ್ಲಿ ಖುಷಿಯನ್ನು ಉತ್ಪತ್ತಿ ಮಾಡುವ ಕೆಮಿಕಲ್. ಯಾವುದಾದ್ರೊಂದು ನಿಮಗೆ ಇಷ್ಟವಾಗುವಂತ ಕೆಲಸ ಮಾಡಿದಾಗ ಡೋಪಮೈನ್ ರಿಲೀಸ್ ಆಗುತ್ತೆ, ನಿಮಗೆ ಮತ್ತೆ ಆ ಕೆಲಸ ಮಾಡುವಂತೆ ಪ್ರೇರೇಪಿಸುತ್ತೆ. ಆದರೆ ರೀಲ್ಸ್ ಈ ಡೋಪಮೈನ್ ಅನ್ನೇ ಹೈಜಾಕ್ ಮಾಡಿದೆ ಅಂತ ಹಲವಾರು ಸೈಕಿಯಾಟ್ರಿಸ್ಟ್ಗಳು ಹೇಳ್ತಿದ್ದಾರೆ. ಒಂದು ಕ್ಲಿಕ್, ಒಂದು ಸ್ಕ್ರೋಲ್, ಒಂದು ಇಷ್ಟದ ರೀಲ್ಸ್ ನೋಡೋದ್ರಿಂದ ಡೋಪಮೈನ್ ರಿಲೀಸ್ ಆಗ್ತಾ ಇದೆ. ಇದು ಮತ್ತೆ ಮತ್ತೆ ರೀಲ್ಸ್ ನೋಡುವಂತೆ ಪ್ರಚೋದನೆ ಕೊಡ್ತಾ ಇದೆ. ಆದರೆ ಇದಕ್ಕಿಂತ ಇಂಪಾರ್ಟೆಂಟ್, ರೀಲ್ಸ್ನಿಂದ ನಮ್ಮ ಅಟೆನ್ಷನ್ ಸ್ಪ್ಯಾನ್ ಕಿತ್ಕೊಂಡು ಹೋಗ್ತಾ ಇದೆ. ಮೈಕ್ರೋಸಾಫ್ಟ್ನ ಒಂದು ವರದಿ ಪ್ರಕಾರ 2000ನೇ ಇಸವಿಯಲ್ಲಿ ನಮ್ಮ ಅಟೆನ್ಷನ್ ಸ್ಪ್ಯಾನ್ 12 ಸೆಕೆಂಡ್ ಇತ್ತು. ಅಂದರೆ 12 ಸೆಕೆಂಡ್ಗಳ ಕಾಲ ಯಾವುದೇ ಡಿಸ್ಟ್ರಾಕ್ಷನ್ ಇಲ್ಲದೆ ನಾವು ಒಂದು ವಿಚಾರದ ಮೇಲೆ ಫೋಕಸ್ ಮಾಡೋ ಸಾಮರ್ಥ್ಯವನ್ನು ಹೊಂದಿದ್ವಿ.
ವಾವ್, 12 ಸೆಕೆಂಡ್. ಆದರೆ ಈಗ ಆ ಅಟೆನ್ಷನ್ ಸ್ಪ್ಯಾನ್ 8 ಸೆಕೆಂಡ್ಗಿಂತ ಕಮ್ಮಿಯಾಗಿದೆ. ಜೆಲ್ಲಿ ಫಿಶ್ ಮೀನಿಗಿಂತ ನಾವು ಹೆಚ್ಚು ಚಂಚಲರಾಗಿದ್ದೀವಿ ಅಂತ ರಿಪೋರ್ಟ್ ಹೇಳ್ತಾ ಇದೆ. ಹೀಗಾಗಿ ದೀರ್ಘಕಾಲ ಕನ್ಸ್ಯೂಮ್ ಮಾಡಬೇಕಾದ ಕಾಂಟೆಂಟ್ಗಳಲ್ಲಿ ನಮಗೆ ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ. ಒಂದು ಸಿನಿಮಾವನ್ನು ಪೂರ್ತಿ ಕೂತ್ಕೊಂಡು ನೋಡೋಕ್ಕಾಗ್ತಿಲ್ಲ, ಮಕ್ಕಳಿಗಂತೂ ಓದೋಕ್ಕಾಗ್ತಿಲ್ಲ. ಕಂಟಿನ್ಯೂಸ್ ಆಗಿ ಸ್ಟಿಮ್ಯುಲೇಷನ್ ಬೇಕು, ಫಾಸ್ಟ್ ಪೇಸ್ಡ್ ಚೇಂಜಸ್ ಬೇಕು ಅಂತ ಬ್ರೈನ್ಸ್ ಕೇಳ್ತಾ ಇವೆ. ಅಲ್ಲದೆ ರೀಲ್ಸಿಂದ ಅಧಿಕ ರಕ್ತದೊತ್ತಡದಂತಹ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಿವೆ. ಬ್ರೈನ್ ಫಾಗ್ ಆಗ್ತಿದೆ, ಮೆಮೊರಿ ಪವರ್ ಕಮ್ಮಿ ಆಗ್ತಿದೆ, ಡೀಪ್ ಥಿಂಕ್ ಮಾಡೋಕ್ಕಾಗ್ತಾ ಇಲ್ಲ, ಪ್ರಾಡಕ್ಟಿವಿಟಿ ಕುಸಿತಾ ಇದೆ. ಹಾಗಿದ್ರೆ ಈ ವಿಷ ವರ್ತುಲದಿಂದ ಬಚಾವಾಗೋದು ಹೇಗೆ? ಟ್ರಿಗರ್ ಮೂಮೆಂಟ್ ಪತ್ತೆ ಮಾಡಿ. ನೀವು ಯಾವ ಟೈಮ್ನಲ್ಲಿ ರೀಲ್ಸ್ ನೋಡ್ತೀರಿ ಐಡೆಂಟಿಫೈ ಮಾಡಿ. ಬೋರ್ ಆದಾಗ, ಒಬ್ಬರೇ ಇದ್ದಾಗ, ಹೀಗೆ ಯಾವಾಗ ಹೆಚ್ಚು ನೋಡ್ತೀರಿ ಅನ್ನೋದನ್ನು ಪತ್ತೆ ಮಾಡಿ, ಅದನ್ನು ಅವಾಯ್ಡ್ ಮಾಡಿ. ಆ ಟೈಮ್ನಲ್ಲಿ ಬೇರೆ ಆಕ್ಟಿವಿಟಿ ಕಡೆ ಎಂಗೇಜ್ ಆಗೋದ್ರ ಕಡೆ ಗಮನ ಕೊಡಿ. 5 ಸೆಕೆಂಡ್ ರೂಲ್. ನೋಡಿದ ತಕ್ಷಣ ರೀಲ್ ಪ್ಲೇ ಮಾಡೋದ್ರ ಬದಲು 5 ಸೆಕೆಂಡ್ ರೂಲನ್ನು ಫಾಲೋ ಮಾಡಿ. ಅಂದರೆ 5 ಸೆಕೆಂಡ್ ವೇಟ್ ಮಾಡಿ, ಆಮೇಲೆ ಪ್ಲೇ ಮಾಡಿ. ಇದರಿಂದ ನಿಮಗೆ ಥಿಂಕ್ ಮಾಡೋಕೆ ಟೈಮ್ ಸಿಗುತ್ತೆ. ಟೈಮ್ ಲಿಮಿಟ್ ಹಾಕೊಳ್ಳಿ. ಆ್ಯಪ್ ಸೆಟ್ಟಿಂಗ್ಸ್ ಮೂಲಕ ಇಂತಿಷ್ಟು ಟೈಮ್ ಮಾತ್ರ ರೀಲ್ಸ್ ನೋಡಬೇಕು ಅಂತ ಲಿಮಿಟ್ ಹಾಕೋಬಹುದು. ಸ್ಕ್ರೀನ್ ಟೈಮಿಗೆ ಮಿತಿ ಇಟ್ಕೋಬಹುದು. ಡೈಲಿ ಇಷ್ಟು ಟೈಮ್ ಮಾತ್ರ ಫೋನ್ ಮುಟ್ಟಬಹುದು ಅಂತ ನಿಮಗೆ ನೀವೇ ಟಾರ್ಗೆಟ್ ಹಾಕೋಬಹುದು. Social media monitor tool. Social media monitor ಆ್ಯಪ್ಗಳು ಬಂದಿವೆ. ನಿಮ್ಮ ರೀಲ್ಸ್ ಚಟ ಬಿಡಿಸೋಕೆ ಅಂತಲೇ ಥರ್ಡ್ ಪಾರ್ಟಿ ಆ್ಯಪ್ಗಳು ಡಿಸೈನ್ ಆಗಿರ್ತವೆ. ಸ್ಕ್ರೀನ್ ಲಿಮಿಟ್, ಟೈಮ್ ಲಿಮಿಟ್, ಎಷ್ಟು ಸಲ ಓಪನ್ ಮಾಡ್ಬೋದು ಎಲ್ಲದಕ್ಕೂ ಮಿತಿ ಹಾಕೋಬಹುದು. ಇತ್ತೀಚೆಗಂತೂ ನಿಮ್ಮ ನಿಮ್ಮ ಫೋನಲ್ಲೇ ಡಿಜಿಟಲ್ ವೆಲ್ ಬೀಯಿಂಗ್ ಅನ್ನೋ ಆ್ಯಪ್ ಬಂದಿರುತ್ತೆ. ಆಂಡ್ರಾಯ್ಡ್ ಆಗಿರ್ಬೋದು, iOS ಆಗಿರ್ಬೋದು, ಎರಡರಲ್ಲೂ ಕೂಡ ಸಿಮಿಲರ್ ಫಂಕ್ಷನ್ನ ಆ್ಯಪ್ಸ್ ಇವೆ. ಹಾಗಾಗಿ ಬಹುತೇಕ ಎಲ್ಲರ ಫೋನ್ನಲ್ಲೂ ಇದ್ದೇ ಇರುತ್ತೆ ಡಿಜಿಟಲ್ ವೆಲ್ ಬೀಯಿಂಗ್ ಅಥವಾ ಅದಕ್ಕೆ ಸಿಮಿಲರ್ ಆಗಿರೋ ಒಂದು ಫೀಚರ್ ಇದ್ದೇ ಇರುತ್ತೆ. ಅಲ್ಲಿ ಹೋಗಿ ನೀವೆಲ್ಲ ಸೆಟ್ ಮಾಡ್ಬೋದು. ಇಲ್ಲಾಂದರೆ ಸುಮಾರು ಥರ್ಡ್ ಪಾರ್ಟಿ ಆ್ಯಪ್ಸ್ ಇವೆ. ಉದಾಹರಣೆಗೆ ರೀಗೇನ್ ಅಂತ ಒಂದಿದೆ. ಈ ರೀತಿ ನಾನಾ ಆ್ಯಪ್ಸ್ ಇವೆ. ನೋಡ್ಕೊಂಡು ಹುಷಾರಾಗಿ ರೆಪ್ಯೂಟೆಡ್ ಸಂಸ್ಥೆಗಳ ಆ್ಯಪ್ಗಳನ್ನು ನೋಡ್ಕೊಂಡು ನೀವು ಡೌನ್ಲೋಡ್ ಮಾಡ್ಕೋಬೋದು, ಸ್ವಲ್ಪ ರಿಸರ್ಚ್ ಮಾಡಿಕೊಂಡು. ಇಲ್ಲಾಂದರೆ ನಿಮ್ಗೆ ಆಗಲೇ ಹೇಳಿದ್ವಿ, ನಿಮ್ಮ ನಿಮ್ಮ ಫೋನಲ್ಲಿ ಇರುತ್ತೆ, ಸೆಟ್ಟಿಂಗ್ಸಿಗೆ ಹೋಗಿ ಚೆಕ್ ಮಾಡಿ ನೋಡಿ. ಇಂಥ ಆ್ಯಪ್ಗಳಲ್ಲಿ ಪರ್ಟಿಕ್ಯುಲರ್ ಆಗಿ ರೀಲ್ಸ್ನಷ್ಟೇ ಬ್ಲಾಕ್ ಮಾಡ್ಬೋದು. ನೀವು ಎಷ್ಟು ನಿಮಿಷ ಸ್ಕ್ರೀನ್ ಟೈಮ್ ಕಮ್ಮಿ ಮಾಡ್ತೀರಾ ಅಷ್ಟು ಟೋಕನ್ ಪಾಯಿಂಟ್ಸ್ ಕೂಡ ಆ್ಯಡ್ ಆಗ್ತವೆ ನಿಮಗೆ. ಇದರಿಂದ ನೀವು ಎಷ್ಟು ಟೈಮ್ ಸೇವ್ ಮಾಡ್ತಿದ್ದೀರಾ ಅನ್ನೋದು ಕೂಡ ಗೊತ್ತಾಗ್ತಾ ಹೋಗುತ್ತೆ. ಅಲ್ಲದೆ ಈ ಪಾಯಿಂಟ್ಸ್ ಬಳಸ್ಕೊಂಡು ಮುಂದೆ ನೀವು ಹೆಚ್ಚುವರಿಯಾಗಿ ಮೊಬೈಲ್ನ ಯೂಸ್ ಮಾಡೋಕ್ಕೂ ಕೂಡ ಆಪರ್ಚುನಿಟಿಯನ್ನು ಪಡ್ಕೋಬೋದು ಈ ಆ್ಯಪ್ಗಳಿಂದ. ಟೈಮ್ ಬ್ಲಾಕರ್, ಅದೇ ರೀತಿ working time, reading time, exercise time ಅಂತ ನಿಮ್ಮ ದಿನಚರಿಯಲ್ಲಿ ಟೈಮ್ ಬ್ಲಾಕರ್ಗಳನ್ನು ಹಾಕೊಳ್ಳಿ. ಆ ಟೈಮ್ನಲ್ಲಿ ಪರ್ಟಿಕ್ಯುಲರ್ ಕೆಲಸ ಬಿಟ್ಟು ಬೇರೆ ಏನೂ ಮಾಡೋಂಗಿಲ್ಲ ಅಂತ ನಿಮ್ಮ ನೀವೇ ಕಂಟ್ರೋಲ್ ಹಾಕೋಬೇಕು. ಒಳ್ಳೆ ಆಲ್ಗೊರಿದಮ್ ಡೆವಲಪ್ ಮಾಡಿ. ಇದು ಕೂಡ ತುಂಬ ಮುಖ್ಯ. ನೀವು ಹೇಗೆ ಮೊಬೈಲ್ ಬಳಸೋಕೆ ಶುರು ಮಾಡ್ತೀರೋ ಹಾಗೆ ನಿಮಗೆ ಸಂಬಂಧಪಟ್ಟ ಈ ಬಿಗ್ ಡೇಟಾ ಆಲ್ಗೊರಿದಮ್ಗಳು ಕೂಡ ಹಾಗೆ ಸೆಟ್ ಆಗ್ತಾ ಹೋಗ್ತವೆ. ನೀವು ಹೆಚ್ಚು ಕಾಮಿಡಿ ರೀಲ್ಸ್ ನೋಡಿದ್ರೆ ನಿಮ್ಮ ಆಲ್ಗೊರಿದಮ್ ಕೂಡ ಅದನ್ನೇ ಹೆಚ್ಚು ನಿಮಗೆ ತೋರಿಸುತ್ತೆ ನಿಮ್ಮ ಫೋನಲ್ಲಿ, ಲ್ಯಾಪ್ಟಾಪ್ನಲ್ಲಿ, ಟ್ಯಾಬ್ನಲ್ಲಿ. ಅಥವಾ ನೀವು ಜಾಸ್ತಿ ಏನು ನೋಡ್ತೀರಿ ಅದನ್ನು ನಿಮ್ಗೆ ಜಾಸ್ತಿ ರೆಕಮೆಂಡೇಷನ್ ತೋರಿಸುತ್ತೆ. ಏನಿಲ್ಲ, ಯೂಟ್ಯೂಬ್ನಲ್ಲೋ ಅಥವಾ ಇನ್ಸ್ಟಾದಲ್ಲೋ ಹೋಗಿ ರೆಕಮೆಂಡೇಷನ್ ಸುಮ್ಮನೆ ಸ್ಕ್ರೋಲ್ ಮಾಡಿದ್ರೆ ಸಾಕು, ನಿಮ್ಮ ಟೇಸ್ಟ್ ಎಂಥದ್ದು ಅಂತ ಜಗಜ್ಜಾಹೀರಾಗ್ಬಿಡುತ್ತೆ. ಹೀಗಾಗಿ ನಿಮ್ಮ ಪ್ರೊಫೆಷನ್ಗೆ ಯೂಸ್ ಆಗುವಂಥ ಆಲ್ಗೊರಿದಮ್ ಬೆಳೆಸ್ಕೊಂಡ್ರೆ, ಉದಾಹರಣೆಗೆ ಒಬ್ಬ ಪತ್ರಕರ್ತ ಅಂತ ಅಂದ್ಕೊಳ್ಳಿ. ಈಗ ನನ್ನ ಉದಾಹರಣೆ ತಗೊಂಡ್ರೆ, ನಾನು ಜಾಸ್ತಿ ನ್ಯೂಸ್ ಕಾಂಟೆಂಟು ಅಥವಾ news related content, economy related, science related ಅಥವಾ stock market related, investment related ಈ ರೀತಿ ಜಾಸ್ತಿ ನಾನು ನೋಡ್ತಾ ಹೋದರೆ ನೆಕ್ಸ್ಟ್ ನನಗೆ ಬರುವಂಥ ರೆಕಮೆಂಡೇಷನ್ಸ್ ಕೂಡ ಅದೇ ಥರದ್ದಿರುತ್ತೆ. ಅದರಲ್ಲೂ ಲಾಂಗ್ ಫಾರ್ಮೆಟ್ ವೀಡಿಯೋಗಳನ್ನು ನಾನು ಜಾಸ್ತಿ ನೋಡ್ತಾ ಹೋದರೆ ನನಗೆ ಬರೋ ರೆಕಮೆಂಡೇಷನ್ ಕೂಡ ಜಾಸ್ತಿ ಲಾಂಗ್ ಫಾರ್ಮೆಟ್ ವೀಡಿಯೋಗಳದ್ದೇ ಇರುತ್ತೆ. ಹಾಗಂತ ಶಾರ್ಟ್ಸ್, ರೀಲ್ಸ್ ಪ್ರಯೋಜನನೇ ಇಲ್ಲ, ವೇಸ್ಟ್ ಅಂತ ನಾವು ಹೇಳೋದಿಲ್ಲ ಸ್ನೇಹಿತರೆ. ಅದರಲ್ಲೂ ಕೂಡ ಗುಡ್ ಕ್ವಾಲಿಟಿ ಶಾರ್ಟ್ಸನ್ನು ನೀವು ಕಮ್ಮಿ ಟೈಮ್ನಲ್ಲಿ ಜಾಸ್ತಿ ಇನ್ಫಾರ್ಮೇಷನ್ ಪಡೆಯೋಕ್ಕೆ ನೋಡ್ಬೋದು. ಅದಕ್ಕೆ ಲಿಮಿಟೇಷನ್ ಇರಬೇಕು ಅಷ್ಟೇ. ಎಲ್ಲೋ ಅರ್ಜೆಂಟಿಗೇನೋ ಇನ್ಫಾರ್ಮೇಷನ್ ತೆಗಿಬೇಕಾಗಿತ್ತು, ನೀವು ಸರ್ಚ್ ಮಾಡಿದ್ರಿ, ನಿಮಗೇನೋ ಇನ್ಫಾರ್ಮೇಷನ್ ತಿಳ್ಕೊಬೇಕಾಗಿದೆ, ನೀವು ಸರ್ಚ್ ಮಾಡಿದ್ದೀರಿ ನೋಡಬೇಕು ಅಂತ, ಜಾಸ್ತಿ ಟೈಮ್ ಇಲ್ಲ, ಹಾಗಾಗಿ ಶಾರ್ಟ್ದು ಯಾವುದೋ ಒಂದು ರೆಕಮೆಂಡೇಷನ್ ಬಂತು, ಸರ್ಚ್ ಮಾಡಿದಾಗ, ನೀವು ಸರ್ಚ್ ಮಾಡಿದಾಗ ಬಂತು, ಅದನ್ನು ನೋಡಿದೆ, ಕ್ಲೋಸ್ ಮಾಡಿದೆ, ನೋ ಪ್ರಾಬ್ಲಮ್, ನಿಮಗೆ ಟೈಮ್ ಉಳಿಯುತ್ತೆ. ಅಲ್ಲಿ ಕೆಲವರು ಏನು ಮಾಡಿರ್ತಾರೆ, ಶಾರ್ಟ್ಸಲ್ಲಿ ಕೆಳಗಡೆ ಅದರದ್ದೇ ಲಾಂಗ್ ವೀಡಿಯೋದ ರಿಲೇಟೆಡ್ ಲಿಂಕ್ ಹಾಕಿರ್ತಾರೆ. ಇನ್ನೂ ಜಾಸ್ತಿ ಬೇಕಂದರೆ ಆ ರಿಲೇಟೆಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಉದಾಹರಣೆಗೆ ನಮ್ಮ ವೀಡಿಯೋಗಳಲ್ಲೂ ಕೂಡ ನಾವು ಹಾಗೆ ಮಾಡ್ತೀವಿ. ಎಲ್ಲ ನಮ್ಮದು ಲಾಂಗ್ ಫಾರ್ಮೆಟ್ ಇರುತ್ತೆ, ಅದನ್ನು ಶಾರ್ಟ್ ಫಾರ್ಮೆಟಲ್ಲೂ ಕೂಡ ಹಾಕಿರ್ತೀವಿ. ವಿಸ್ತೃತ ಮಾಹಿತಿಗೆ ರಿಲೇಟೆಡ್ ಲಿಂಕ್ ಕ್ಲಿಕ್ ಮಾಡಿ ಅಂತ ಹೇಳಿರ್ತೀವಿ. ಆ ರೀತಿ ನೋಡ್ಬೋದು. ಆದರೆ ಮೈಂಡ್ಲೆಸ್ ಆಗಿ ಸುಮ್ಮನೆ ಒಂದು ಓಪನ್ ಮಾಡಿಕೊಂಡು ಆಮೇಲೆ ಸುಮ್ಮನೆ ಕೆಲಸ ಇಲ್ಲ ಅಂತ ಹೇಳಿ ಸ್ಕ್ರೋಲ್ ಮಾಡ್ತಾ ಹೋಗೋದು, ನಿಮಗೇನೂ ಅವಶ್ಯಕತೆ ಇಲ್ಲ, ಅವ್ರು ತೋರಿಸ್ತಿದ್ದಾರೆ ಅಂತ ನೋಡ್ತಿದ್ದೀನಿ ಅನ್ನೋದು, ಅದಕ್ಕಿಂತ ದೊಡ್ಡ ಡ್ಯಾಮೇಜಿಂಗ್ ಆ್ಯಕ್ಟಿವಿಟಿ ನಮ್ಮ ಬ್ರೈನ್ಗೆ ಬೇರೆ ಯಾವುದೂ ಇಲ್ಲ ಸ್ನೇಹಿತರೆ. Very important, very very important. ಮಕ್ಕಳ ಹತ್ರ ಯಾವ ಕಾರಣಕ್ಕೂ ಮೊಬೈಲ್ ಕೊಡಬೇಡಿ. ಮೊಬೈಲ್ ಕೊಟ್ಟು ಶಾರ್ಟ್ಸ್ ಅಭ್ಯಾಸ ಅಂತೂ ಸ್ನೇಹಿತರೆ ಈ ತಪ್ಪನ್ನು ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ತುಂಬ ಅಪಾಯಕಾರಿಯಾಗಿ ಮಕ್ಕಳ ಬ್ರೈನ್ ಮೇಲೆ ಪರಿಣಾಮ ಬೀರ್ತಾ ಇದೆ. ನೀವು ಬೇಕಾದ್ರೆ ನಿಮ್ಮ ಓನ್ ರಿಸರ್ಚ್ ಮಾಡಿ ಚೆಕ್ ಮಾಡಿ ನೋಡಿ, ಶಾರ್ಟ್ಸಿಂದ ಮಕ್ಕಳ ಬ್ರೈನ್ ಮೇಲೆ ಏನು ಪರಿಣಾಮ ಉಂಟಾಗ್ತಿದೆ ಅಂತ. ಹಾಗಾಗಿ ಸ್ನೇಹಿತರೆ, ಮಕ್ಕಳು ಕಿರಿಕಿರಿ ಮಾಡ್ತಾರೆ, ನಿಮಗೆ ಕೆಲಸ ಮಾಡೋಕ್ಕೆ ಬಿಡ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವರಿಗೆ ಸ್ಕ್ರಾಲ್ ಮಾಡೋಕ್ಕೆ ಕೂರಿಸಿ ಬಿಡಬೇಡಿ, ಆಟ ಆಡಿಸಿ. ಇಲ್ಲಾಂದರೆ ಅವುಗಳಿಗೆ ಆಟ ಆಡೋಕ್ಕೆ ಎನ್ಕರೇಜ್ ಮಾಡಿ. ಆಟ ಆಡೋಕ್ಕೆ ನಿಮಗೆ ಟೈಮ್ ಇಲ್ಲ ಅಂದರೆ ಪ್ಲೇ ಗ್ರೂಪಲ್ಲಿ ಹಾಕಿ ಅಲ್ಲಿಂದ ಮಕ್ಕಳೊಟ್ಟಿಗೆ ಆಟ ಆಡೋಕ್ಕೆ ಹೇಳಿ, ಏನಾದ್ರು ಒಂದು ವ್ಯವಸ್ಥೆ ಮಾಡಿಸಿ. ಯಾವ ಕಾರಣಕ್ಕೂ ಶಾರ್ಟ್ಸ್ನ ಅಡಿಕ್ಷನ್ ಮಕ್ಕಳಿಗಂತೂ ಮಾಡಿಸ್ಬೇಡಿ. Thank you so much. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.